ರಮೇಶ್ ಅರವಿಂದ್ ನಿರ್ಮಾಣದಲ್ಲಿ ನಿತ್ಯ ಜನರನ್ನ ತಲುಪ್ತಾ ಇರುವಂತಹ ಸೀರಿಯಲ್ ಸ್ಟಾರ್ ಸುವರ್ಣ ವಾಹಿನಿಯ ಆಸೆ. ಈ ಆಸೆ ಸೀರಿಯಲ್ಗೆ ಮೊದಲ ಬಾರಿಗೆ ಸೆಟ್ ವಿಸಿಟ್ ಹಾಕ್ದ ನಮ್ಮ guarantee news ಟೀಮ್ಗೆ ಶೂಟಿಂಗ್ ಗ್ಯಾಪ್ ನಲ್ಲಿ ಸಿಕ್ಕಿದ್ದು ಮೂವರು ಅಣ್ಣ ತಮ್ಮಂದಿರು. ಸೊ ಈಗಾಗ್ಲೇ ಸಾಕಷ್ಟು ಸೀರಿಯಲ್ಗಳಲ್ಲಿ ನಟಿಸಿದ್ರು ಕೂಡ ಈ ಸೀರಿಯಲ್ ನಲ್ಲಿ ಸೋದರರಾಗಿರುವಂತಹ ಈ ಕಾಂಬೋ ಏನಿದೆ, ಆಸೆಯಿಂದಾಗಿ ರಿಯಲ್ ಲೈಫ್ ನಲ್ಲೂ ಕೂಡ ಒಳ್ಳೆ ಸ್ನೇಹಿತರಾಗಿದ್ದಾರಂತೆ. ಸೊ ಈ ಕುಚ್ಚುಕು ದೋಸ್ತಿಗಳು ಶೂಟಿಂಗ್ ಗ್ಯಾಪ್ ನಲ್ಲಿ ಏನ್ ಮಾಡ್ತಾ ಇರ್ತಾರೆ ಅದನ್ನ ನಾವು ನಿಮಗಾಗಿ ತಂದಿದ್ದೇವೆ. Have a look.
Gap ಸಿಕ್ದಾಗೆಲ್ಲ ಮಜಾ ಮಾಡ್ಕೊಂಡು ಅದು ಇದು ಹರಟೆ ಹೊಡ್ಕೊಂಡು
ಜಾಲಿ ಜಾಲಿ ಎಲ್ಲ ಜಾಲಿ.
ತುಂಡ್ ಹೈಕ್ಳ ಸಾವಾಸ ಮೂರೊತ್ತು ಉಪವಾಸ.
ಪಾರ್ಟಿನೂ ಮಾಡ್ತೀವಿ ನಾವು, ಅಂತೀವಿ, ಚಿಯರ್ಸ್ ಅಂತೀವಿ, ಕುಡಿತೀವಿ.
ಒಪ್ಪಂದ ಬಾಟಲ್ ಟಲ್ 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 ಟಲ್.
ಎಲ್ಲ ಆದ್ಮೇಲೆ ಪರ್ ಹೆಡ್ ಎಷ್ಟಾಗುತ್ತೆ?
ನಿಜವಾಗ್ಲೂ ಬಿಲ್ಲು ಕಟ್ಟೋನ ದೇವ್ರು, ಕಟ್ಟೋನ ದೇವ್ರು.
ಸ್ಟಾರ್ ಸುವರ್ಣ ವಾಹಿನಿ ಟಾಪ್ ಸೀರಿಯಲ್ ಆಸೆ ಸೆಟ್ಗೆ guarantee news ಭೇಟಿ ಕೊಟ್ಟಿತ್ತು. ಬ್ಯುಸಿ ಶೆಡ್ಯೂಲ್ನಲ್ಲಿ ಶೂಟಿಂಗ್ನಲ್ಲಿದ್ದ ಟೀಮ್ನಲ್ಲಿ ಅಣ್ಣ ತಮ್ಮಂದಿರನ್ನ ಹೇಗೋ ಕನ್ವಿನ್ಸ್ ಮಾಡಿ ಮಾತಿಗೆ ಕೂರ್ಸಿದ್ವಿ. ಸೀರಿಯಲ್ ಬಗ್ಗೆ, ಸೀರಿಯಲ್ನಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಮಾತಾಡೋದು ಕಾಮನ್, ಅದೆಲ್ಲ ಇದ್ದೇ ಇರುತ್ತೆ. ಬನ್ನಿ ಸ್ವಲ್ಪ ನಿಮ್ಮ ಗಂಡು ಮಕ್ಕಳ ಗ್ಯಾಂಗ್ ಬಗ್ಗೆ ಹೇಳಿ ಅಂದಾಗ Surya, ಮನೋಜ್ ಅಂಡ್ ರವಿ ಮೂವರು ಶುರುವಿನಿಂದ ಶುರು ಮಾಡ್ಕೊಂಡ್ರು ನೋಡಿ.
Jolly go, jolly go, jolly jolly go.
ನಿಮ್ಮ ಪ್ರಕಾರ ಅಣ್ಣ ತಮ್ಮ ಅಂದ್ರೆ ಹೇಗಿರ್ಬೇಕು?
ಬ್ರದರ್ ಅಂದ್ರೆ ಹೇಗಿರ್ಬೇಕು ಅಂತ ಅಂದ್ರೆ ರವಿ ಸೂರ್ಯನ್ ತರ ಇರಬೇಕು. ಬ್ರದರ್ ಹೇಗಿರ್ಬಾರ್ದು ಅಂದ್ರೆ ಮನೋಜ್ ಮತ್ತೆ ಸೂರ್ಯನ್ ತರ ಇರಬೇಕು. ಕರೆಕ್ಟ್ ಹೇಳದ್ನ?
ಇರಬಾರ್ದು. ಹ್ಮ್
ಹಾ, ಹೇಗಿರ್ಬಾರ್ದು ಬ್ರದರ್ ಅಂದ್ರೆ ನಮ್ಮಿಬ್ರು ತರ ಇರಬಾರ್ದು.
ಹಾ ಬ್ರದರ್ಸ್. ಹ್ಮ್
ಹೌದು,
ಬ್ರದರ್ ಹೇಗಿರ್ಬೇಕು ಅಂದ್ರೆ ನಿಮ್ಮಿಬ್ರು ತರ ಇರಬೇಕು.
ಇಲ್ಲ, ಹಂಗೇನಿಲ್ಲ,
ಖಂಡಿತ.
ಹಾ,
ಮಿಕ್ಸ್ಚರ್ ಇರ್ಬೇಕು. ಬ್ರದರ್ಸ್ ಅಂದ್ರೆ ಹೊಡೆದಾಡ್ತೀವಿ. ನನ್ಗೂ ಅಣ್ಣ ಇದ್ದಾನೆ, ನಾವು ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ಹೊಡೆದಾಡಿದೀವಿ, ಎಲ್ಲ ಮಾಡ್ತೀವಿ.
ಈ ಹೊಡೆದಾಡೋದ್ ಬೇಡ, ಹೊಡೆದಾಡೋದ್ ಬೇರೆ. ಈ ತರ ಕ್ಯಾರೆಕ್ಟರ್ ಇದೆಯಲ್ಲ, ಈ ತರ ಯಾರು ಇರಬಾರ್ದು ಅಂತ
ಹೌದೌದು ಹೌದೌದು.
Cunning kind of
ಕನ್ನಿಂಗ್ ಕ್ಯಾರೆಕ್ಟರ್. ಹಾ, ಹೊಡೆದಾಡೋದು ಅದು ಎಲ್ಲ ಜನರಲ್ ಆಗಿ ಒಂದು ಸಣ್ಣ ಪುಟ್ಟ.
ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ ನಮ್ಮ ಆಸೆ ಧಾರಾವಾಹಿಲಿ ಏನು ಏ ಯಾವ ತರ ಇರಬೇಕು, ಯಾವ ತರ ಇರಬಾರ್ದು, ಎಲ್ಲಾ ಉದಾಹರಣೆಗಳು ಇದೆ.
ಹ್ಮ್
actually
ಹೌದೌದು,
ಈ ಗಂಡ್ಮಕ್ಳ ಗ್ಯಾಂಗ್ದು ವಾಟ್ಸಪ್ ಗ್ರೂಪ್ ಇದ್ಯಾ?
ಗಂಡು ಮಕ್ಕಳ ಸಂಘ ಎಲ್ಲರದು ಸೇರಿ ಇದೆ.
ಇದೆ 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 ವಾಟ್ಸಪ್ ಗ್ರೂಪ್ ಇದೆ. ಅದು ಅದ್ರ ಹೆಸರು ಬೇಕಾ ನಿಮ್ಗೆ? ಏನು ಟೈಟ್ಲ್ ಅಂತನಾ? ಪಾರ್ಟಿ ಗ್ಯಾಂಗ್ ಅಂತ ಇದೆ. ಪಾರ್ಟಿ ಗ್ಯಾಂಗ್ ಅಂತ ಇದೆ. ಏನು ಅದೇಂದು ಬಿಗ್ ಮ್ಯಾಟರ್ ಆಗಲ್ಲ. ಪಾರ್ಟಿ ಗ್ಯಾಂಗ್ ಅಂತ ಇದೆ. ರೀಲ್ಸ್ ಎಲ್ಲ ಶೇರ್ ಮಾಡಲ್ಲ,
ರೀಲ್ಸ್ ಏನ್ ಬೇಡ, ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲ,
ರೀಲ್ಸ್ ಎಲ್ಲ ಶೇರ್ ವಾಟ್ಸ್ಆಪ್ ಅಲ್ಲಿ
ರೀಲ್ಸ್ ಎಲ್ಲ ಶೇರ್ ಮಾಡಲ್ಲ.
ವಾಟ್ಸಪ್ ಅಲ್ಲಿ ಏನಾದ್ರು
ಹಾ,
ಅಪ್ಡೇಟ್ಸು, ಮೀಟಿಂಗ್ಸು, ಅದು ಇದು ಏನಾದ್ರು
ಅಪ್ಡೇಟು ಏನಾದ್ರು ಇತ್ತು ಅಂತಂದ್ರೆ, ಹಾ ಇಲ್ಲಿ ಮಿ- ಹಾ ಹೇಳು ಹೇಳು ಗುರು, ನಾನು ಏನೇನು ಹೇಳ್ಬಿಡ್ತೀನಿ.
ಏನಾದ್ರು ಅಪ್ಡೇಟ್ಸ್ ಶೂಟಿಂಗ್ ಬಗ್ಗೆ ಏನಾದ್ರು ಜನರಲ್ ಆಗಿ.
ಶೂಟಿಂಗ್ ಆದ್ಮೇಲೆ ಅಪ್ಡೇಟ್ಸ್, ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು, ಎಲ್ಲಿ ರೀಚ್ ಆಗ್ಬೇಕು, ಎಷ್ಟು ಗಂಟೆಗೆ,
ಇದೆಲ್ಲಾದ್ರ ಮಧ್ಯೆ ರಮೇಶ್ ಸರ್ ಚೆನ್ನಾಗಿರೋದು ನಾಟಕದ್ದೆಲ್ಲ ಪೋಸ್ಟ್ ಮಾಡ್ತಾ ಇರ್ತಾರೆ, ಅದನ್ನ ನೋಡ್ತೀವಿ ಅಷ್ಟೇ ಜನರಲ್.
ಅಪ್ಡೇಟ್ಸ್ ಇರುತ್ತೆ ಅವ್ರದ್ದು.
ಆ, ಆಮೇಲೆ ಎಲ್ಲ ಆದ್ಮೇಲೆ ಪರ್ ಹೆಡ್ ಎಷ್ಟಾಗುತ್ತೆ, ಎಲ್ರಿಗೂ ಎಷ್ಟು ಬಿತ್ತು ಟೋಟಲ್.
ವಸೂಲಿ ಮಾಡ್ಕೊಳ್ಳೋಕೆ ಒಳ್ಳೆ ಒಳ್ಳೆ ಗ್ರೂಪ್.
ಅದಕ್ಕೆ ಇರೋದಾದ್ರು.
ಹೌದು.
ನಾವು ಇಲ್ಲಿ ನಿಜವಾಗ್ಲೂ ಯಾರೆಲ್ಲರೂ ಫ್ರೆಂಡ್ಸ್ ಆಗಿರ್ತೀವಲ್ಲ, ಸೊ ನಮಗೆ ಅದೊಂದು ಗ್ರೂಪು ಬೇಕು. ಹಾಗೆ ಅವ್ರು ಹೇಳ್ದಾಗೆ ಎಲ್ಲ ಸ್ಪ್ಲಿಟ್ ವೈಸ್ಗೆ ಹಾಕೋ ಬದಲು ಎಲ್ಲ ಗ್ರೂಪಲ್ಲಿ ಹಾಕ್ಬಿಟ್ಟು ಇಷ್ಟಿಷ್ಟು ಕಳ್ಸ್ರಪ್ಪ ಅಂತಂದ್ರೆ ಒಟ್ಟಿಗೆ ಕಳಿಸ್ಬಿಡ್ತಾರೆ. ಒಂದೆರಡು ಬ್ಯಾಲೆನ್ಸ್ ಇದೆ, ಬಟ್ ವಸೂಲಿ ಮಾಡ್ತೀನಿ, ತೊಂದರೆ ಇಲ್ಲ.
ಸೀರಿಯಲ್ನಲ್ಲೂ ಕಾಸ್ ಪಿಚ್ಚಲ್ಲ, ಇಲ್ಲೂ ಹಾಗೇನಾ?
ಏ ಛೇ ಛೇ ಛೇ, ರಿಯಲ್ ಲೈಫಲ್ಲಿ ಹಂಗೆಲ್ಲ ಇಲ್ಲ.
ಅಯ್ಯ, ರಿಯಲ್ ಲೈಫ್ ಅಲ್ಲಿ ಪಂಕ್ಚರ್.
ಅವರೇ ಫಸ್ಟು ಮುಂದೆ.
ಏ ನಾನ ನಾನ್ ಕೊಡ್ಬೇಕಾ ನನಗೆ?
ಹಾ, ಇಲ್ಲ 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 ಇಲ್ಲ, ಏನ್ ಮಾಡ್ತಾರೆ ನಂದೀಶು ಪಾಪ, ಎಲ್ರಿಗೂ ಹಿಂಗೆ ಹಾಕಿರ್ತೀವಲ್ಲ, ಫಾರ್ ಎಕ್ಸಾಂಪಲ್ ಒಂಬೈನೂರ ಮೂವತ್ತೊಂದು ರೂಪಾಯಿ ಆಗಿರತ್ತೆ ಅಂತ ಅನ್ಕೊಳ್ಳೋಣ.
ಏ ಬ್ಯಾಲೆನ್ಸ್
ಅವಾಗ ಅವ್ರು ಏನ್ ಮಾಡ್ತಾರೆ, ಅಯ್ಯೋ ಪಾಪ ಒಂಬೈನೂರ ಮೂವತ್ತೊಂದು ರೂಪಾಯಿ ಅಲ್ವಾ, ನಾನು ರೌಂಡ್ ಫಿಗರ್ ಮಾಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಒಂದೊಂದ್ಸತಿ ಸಾವಿರ ರೂಪಾಯಿ ಹಾಕ್ಬಿಡ್ತಾರೆ, ಒಂದೊಂದ್ಸತಿ ಒಂಬೈನೂರ ಐವತ್ತು ರೂಪಾಯಿ ಹಾಕ್ಬಿಡ್ತಾರೆ.
ಜಾಸ್ತಿ ಆಯ್ತು, ಸಾವಿರ ರೂಪಾಯಿ
ಎಲ್ಲ
ಆ ಕರ್ಣನಂತೆ ನೀದಾನಿಯಾದೆ.
ಅಷ್ಟೊಂದು ಹಾಕಲ್ಲ ಅಲ್ಲ, ಒಂದ್ ಒಂದ್ ಸ್ವಲ್ಪ ಹೇಳ್ದೆ ಅಷ್ಟೊಂದು ಒಂಬೈನೂರ ಐವತ್ತು ರೂಪಾಯಿ ಹಾಕ್ಬಿಡ್ತಾರೆ.
ಅಷ್ಟೊಂದು ಅಡ್ಜಸ್ಟ್ ಮಾಡ್ತಿಲ್ಲ ಸ್ವಲ್ಪ.
ಐವತ್ತು ರೂಪಾಯಿ, ಎಸ್.
ನಂಗೆ ಯಾಕೆ ನಂದೀಶ್ ಹಿಂಗೆ ಇಷ್ಟ ಎಕ್ಸ್ಟ್ರಾ ಹಾಕ್ಬಿಟ್ಟಿದ್ದೀರ ಅಂದ್ರೆ, ಇಟ್ಕೊಳ್ಳಿ ಪಾಪ ನೀವೆಲ್ಲ ಇನಿಷಿಯೇಟಿವ್ ತಗೊಂಡು. ಸೊ ನಾನು ಆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ನಂಬ್ಕೊಂಡೆ. ಒಂದು ಸ್ವಲ್ಪ ಸೆಕೆಂಡ್ ಇನ್ವೆಸ್ಟ್ಮೆಂಟ್ ಇದು, ನನ್ನ ಒಂದು ಸೆಕೆಂಡ್ ಇನ್ಕಮ್ ಇದು. ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ನಂಬ್ಕೊಂಡು ನಾನು ನಾನೇ ಎಲ್ಲ ಕಡೆಗೂ ಪೇ ಮಾಡೋದಕ್ಕೆ ಹೋಗ್ತೀನಿ. ಆದರೆ ಒಂದೊಂದ್ಸತಿ ಇವ್ರು ಪೇ ಮಾಡ್ಬಿಡ್ತಾರೆ. ಹಾಗಾಗಿ ಹಾಂ, ಇವ್ರು ನನ್ನ ಪಾರ್ಟ್ನರ್ ಇವರು.
ಅವಾಗ ರೌಂಡ್ ಫಿಗರ್ ಕಳಿಸ್ತಾರ?
ಈ ಗಂಡ್ಮಕ್ಳ ಗ್ಯಾಂಗ್ ಟ್ರಿಪ್ನೆಲ್ಲ ಪ್ಲಾನ್ ಮಾಡಲ್ವಾ?
ಟ್ರಿಪ್ ಪ್ಲಾನ್ ಮಾಡಿದ್ವಿ ಆಗ್ಲೇ ಒಂದು ಫೋರ್ ಮಂತ್ಸ್ ಫೈವ್ ಮಂತ್ಸ್ ಆಯ್ತಾ?
ಹಾ, ಏಪ್ರಿಲ್.
ಹ್ಮ್, ಒಂದು four months back trip plan ಮಾಡಿದ್ವಿ. ಟ್ರಿಪ್ ಪ್ಲಾನ್ ಮಾಡಿದ್ದು ನೀನು ಅದು ಹೋಗೋದ್ರಿಂದ ಹಿಡಿದು ರಿಟರ್ನ್ ನಾವು ಮನೆಗೆ ಬಂದು ಮನೆ ಸೇರ್ಕೊಳ್ಳೋವರೆಗೂ ಎಲ್ಲ ಪ್ಲಾನ್ ಮಾಡಿದ್ದು ನೀನು ಅದು.
ಸ್ಟೇ, ಇದ್ದು ಊಟ.
ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು, ಅದ್ಭುತವಾಗಿ ಆ, ಅದ್ಭುತವಾಗಿತ್ತು. ಆ ಟ್ರಿಪ್ ಅಷ್ಟೇ ಚೆನ್ನಾಗಿತ್ತು. ಟ್ರಿಪ್ ಎಲ್ಲಿ ಎಲ್ಲಿಗೆ ಹೋಗಿದ್ವಿ ಅಂತ ಹೇಳ್ಬೋದಾ?
ಏ ಪ್ಲೀಸ್ ಧಾರಾಳವಾಗಿ.
ಹ್ಮ್ ಅದೇ ಯೂಶಲಿ ಗೋವಾಗೆ ಹೋಗಿದ್ವಿ.
ಯೂಶಲಿ
ಎಲ್ರು ಗೋವಾಗೆ ತಾನೇ ಹೋಗೋದು ಆಲ್ಮೋಸ್ಟ್ ಎಂಜಾಯ್ ಮಾಡೋಕೆ. ಗೋವಾಗೆ ಹೋಗಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಪ್ಲಾನಿಂಗ್ ಎಲ್ಲ ನಿನ್ನದೇ, ನಿನ್ನದೇ ಹೇಳ್ತಾರೆ ಹೇಗೆ ಹೇಗೆ ಪ್ಲಾನ್ ಮಾಡಿದ್ವಿ ಅಂತ.
ಹ್ಮ್
ಹ್ಮ್ ಹೇಳಿ.
ಅದು ಒಂದ್ ಎರಡು ತಿಂಗಳ ಮುಂಚೆಯಿಂದ ಸ್ಟಾರ್ಟ್ planning.
ಅದರಲ್ಲಿ ಏನು Plan ಇಲ್ಲ.
When did you book the tickets?
Usually ಎಲ್ಲ ಗ್ರೂಪ್ಗಳ ಜೊತೆಗೆ ನಾವೆಲ್ಲೋ ಹೋಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದಾಗ
One month one month back. Hmm
One month back ticket book ಮಾಡಿದ್ದು.
ಹ್ಮ್
ಹಾಂ ವಾ ಹೋಗೋಣ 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 ಅಂತ ಅಂದ್ಕೊಂಡು ಹಂಗೆ ತೇಲಿಸ್ಬಿಟ್ಟು ಎಲ್ಲ ಅದು ಹಾಗೆ ಹೊರ್ಟೋಗುತ್ತೆ, ಹೋಗೋಕೆ ಆಗೋದಿಲ್ಲ. ಆದರೆ ಈ ಗ್ರೂಪಲ್ಲಿ ಹಾಗಲ್ಲ. ಹೋಗೋಣ ಅಂತ ಒಂದ್ಸತಿ ಪ್ಲ್ಯಾನ್ ಮಾಡಿದಾಗ ಹಾಂ ಓಕೆ ಓಕೆ, ಎಲ್ಲಿ ಎಲ್ಲಿ ಹೋಗೋದು, ಹಾಂ ಗೋವಾಗೆ ಹೋಗೋದು, ಹಾಂ ಯಾವಾಗ ಹೋಗೋದು, ಈ ಟೈಮ್ಗೆ ಹೋಗೋದು, ಎಲ್ಲ ಡೇಟ್ ಬ್ಲಾಕ್ ಮಾಡಿದ್ವಿ, ಹಂಗೆ ಟಿಕೆಟು ಬುಕ್ ಮಾಡಿಬಿಟ್ಟೆ, ಎಲ್ಲ ಹಾಗೆ ಹೋಯ್ತು, ನಿಜವಾಗ್ಲೂ ಹೋಗಿ ಬಂದ್ಬಿಟ್ವಿ.
ಹೌದು.
ಎಷ್ಟು ಚೆನ್ನಾಗಿ ಎಲ್ಲ ಸಲೀಸಾಗಿ ಆಗೋಯ್ತು. ಯಾಕಂದರೆ ಎಲ್ರಿಗೂ ಇಂಟ್ರೆಸ್ಟ್ ಇತ್ತು ಹೋಗಬೇಕು ಅಂತ.
ಮತ್ತೆ ಬೇರೆಯವರೆಲ್ಲ ನಮ್ಮ ಫ್ಯಾಮಿಲಿ ಜೊತೆಗೆಲ್ಲ ಹೋಗ್ತೀವಿ, ಅದು ಬೇರೆ. ಆದ್ರೆ ಈ ತಂಡ ಯಾವಾಗಲೂ ಶೂಟಿಂಗಲ್ಲಿ ಇರೋರು ನಾವು ಬೇರೆ ಕಡೆ ಹೋಗಿ ಬರ್ತೀವಿ ಅಂತಂದ್ರೆ ಎಲ್ಲ ಏನೂ ಇಲ್ಲ, ಕೆಲಸ ಇಲ್ಲ, ಏನಿಲ್ಲ, ಸುಮ್ಮನೆ ಹೋಗೋದು, ಎಂಜಾಯ್ ಮಾಡೋದು, ಎಲ್ಲಂದ್ರೆ ನಿಲ್ಸೋದು, ಎಲ್ಲ ತಿನ್ನೋದು.
ನಾನು ಆಲ್ಮೋಸ್ಟ್ ಒಂದು ಹತ್ತು ಹನ್ನೊಂದು ಟ್ವೆಲ್ ಇಯರ್ಸ್ ಆಗಿತ್ತು ಹೋಗಿ ಗೋವಾಗೆ, ಫ್ರೆಂಡ್ಸ್ ಜೊತೆ ಹೋಗಿದ್ದು. ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸು. ನಾನು ಇವ್ರ ಜೊತೆ ಹೋಗಿದ್ದು, ಆಸೆ ಟೀಮ್ ಜೊತೆ ಹೋಗಿದ್ದು. ಆ, ಒಂಥರ ಬೇರೆ ಥರನೇ ಲೆವೆಲ್. ಅದು ನನ್ನ ಸ್ವೀಟ್ ಮೆಮೊರಿ ಅಂತಾರಲ್ಲ ಅದು, ಅದು ನನ್ನ ಲೈಫ್ ಲಾಂಗ್ ಇರುತ್ತೆ. Very happy. Thank you, thank you.
Thank you Nandesh.
ಎಲ್ಲ ಇವತ್ ಬಂದು ನೀವು ಟ್ರಿಪ್ ಬಗ್ಗೆ ಜ್ಞಾಪಿಸ್ಬಿಟ್ಟಿದ್ದೀರಾ ನಿನಾದ್.
ಹೌದು,
ಹಾ,
ಆ, ಸದ್ಯದಲ್ಲೇ
ಮತ್ತೇನಾದ್ರು
ನೆಕ್ಸ್ಟ್ ಟ್ರಿಪ್
ಇನ್ನೊಂದು ಪ್ಲಾನ್ ಮಾಡಿ ಪ್ಲೀಸ್.
ಏ ಪ್ಲಾನ್ ಮಾಡಾಗಿದ್ರೆ ಇಲ್ಲೇ ಮಾಡಿ ಡೈರೆಕ್ಟ್ ಅಲ್ಲೇ.
ಪ್ಲಾನ್ ಮಾಡೋಣ. ಓಕೆ,
ಯಾಕಂದ್ರೆ ಪ್ರೂಫ್ ಇರುತ್ತೆ, ಪ್ರೂಫ್ ಇರುತ್ತೆ.
ಎಷ್ಟೆಷ್ಟಾಗತ್ತೆ
ಏನು ಪ್ಲಾನ್ ಮಾಡಿದ್ವಿ ಅಂತ.
ಏನ್ ಪ್ಲಾನ್ ಪ್ಲಾನ್ ಮಾಡ್ತಾ ಇದೀವಿ, ಆಕ್ಚುಲಿ ಪ್ಲಾನ್ ಮಾಡ್ತಿದ್ವಿ ಸೀರಿಯಸ್ಲಿ.
ಅದು ಗ್ಯಾರಂಟಿ ಇಲ್ಲ ಅದು.
ಒಂದು ಟೂ ಡೇಸ್ ಬ್ಯಾಕ್ ಅನ್ಕೊಂಡ್ವಿ, ತುಂಬಾ ದಿನ ಆಯ್ತು ಹೋಗ್ಬೇಕು ಅಂತ. ಆ, ಗೋವಾ ಬಿಟ್ಟು ಬೇರೆ ಎಲ್ಲಿಗೆ ಅಂತ ಗೊತ್ತಿಲ್ಲ, ಔಟ್ ಆಫ್ ಕಂಟ್ರಿ ಅಂತ ಅನ್ಸ್ತಾ ಇದೆ. ಆ ಗೊತ್ತಿಲ್ಲ.
ಬ್ಯಾಂಕಾಕ ಇಲ್ಲ.
ನೀವು ನೋಡಿ ಒಂದು ಹೇಳ್ಬಿಟ್ಟು ಕ್ಲೂ ಕೊಟ್ಬಿಟ್ರಿ ನೀವು ನನಗೆ. ಅನ್ಕೊಂಡಿದೀವಿ, ಇನ್ನೂ ಗೊತ್ತಿಲ್ಲ. ಹೋದ್ ಹೋಗಿ ಬಂದ್ಮೇಲೆ ಅಪ್ಡೇಟ್ ಮಾಡ್ತೀವಿ.
ಟ್ರಿಪ್ ಎಲ್ಲ ರಿಯಲ್ ಕಪಲ್ ಜೊತೆ ಹೋಗೋದಾ?
ಹಾಗೆಲ್ಲ ಏನಿಲ್ಲ, ಇಲ್ಲ.
ಅದು ಗೊತ್ತಿಲ್ಲ, ಯಾರು ಅವೈಲಬಲ್ ಇರ್ತಾರೋ ಅವ್ರು ಬರ್ತಾರೆ, ಅಷ್ಟ್ ಜನ ಹೋಗ್ತೀವಿ ಅಷ್ಟೇ.
ಅಂದ್ರೆ ನಾವೆಲ್ಲ ಒಟ್ಟಿಗೆ ಹೋದ್ರೆ ಕಪಲ್ ಕಪಲ್ ಅಂತೂ ಇರೋ ಇರೋದಿಲ್ಲ.
ಏ ಹೌದು, ಇಲ್ಲಿ ಸ್ಕ್ರೀನ್ ಮೇಲೆ ಮಾತ್ರ ಅದಷ್ಟೇ.
ಆ ಒಟ್ಟಿಗೆ ಒಂದು ಒಟ್ಟಿಗೆ ತಂಡ, ಗ್ರೂಪ್
ಕಪಲ್ ಅಂದ್ರೆ ಏನು, ಮನೋಜ್ ರೋಹಿಣಿ ಕಪಲ್ ಆತರ ಕೇಳ್ತಿದ್ದೀರಾ? ನಾವು ಹೋದ್ರೆ ಫ್ರೆಂಡ್ಸ್ ಹೋಗ್ತೀವಿ, ವೈಫ್ ಜೊತೆ ಹೋಗ್ಬೇಕು ಅಂದ್ರೆ ಪ್ಲಾನ್ ಮಾಡ್ಬೇಕು. ಅದು ನೆಕ್ಸ್ಟ್ ಇನ್ನೂ ಗೊತ್ತಿಲ್ಲ, ಅದು ಇನ್ನು ಅನ್ಕೊಂಡಿಲ್ಲ. ಹ್ಮ್ ಆಕ್ಚುಲಿ ನಿಜ ನಿಜ.
ಅದು ಸ್ವಲ್ಪ ದೊಡ್ಡ ಪ್ಲಾನ್ ಅದು, ನೋಡೋಣ.
ಅನ್ಕೊಂಡಿದೀವಿ. ಇಡೀ
ಆ ಆ,
ನಮ್ಮ ತಂಡದ ಕುಟುಂಬದವರೆಲ್ಲಾನು ಒಟ್ಟಿಗೆ ಸೇರ್ಬೇಕು ಅಂತ ಅನ್ಕೊಂಡಿದೀವಿ.
ಹ್ಮ್
ಆ ದಿನ ಇನ್ನೂ ಬಂದಿಲ್ಲ.
ಅದು ಆಕ್ಚುಲಿ ಅದು ಫಸ್ಟ್ ಆಗಕ್ ಮುಂಚೆ ಒಂದು ಮಿನಿದು ಒಂದು ಸ್ಮಾಲ್ ಸ್ಕೇಲ್ ಅಲ್ಲಿ ಗೆಟ್ ಟುಗೆದರ್ ಆಗ್ಬೇಕು.
ಗೆಟ್ ಟುಗೆದರ್ ಆಗ್ಬೇಕು. ಹೌದು,
ಅದು ನಿನಾದ್ ಅವ್ರ ಮಾವಂದು ಒಂದು ಗೋಶಾಲೆ ಇದೆ, ಅದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ ಸದ್ಯಕ್ಕೆ.
ಹ್ಮ್ ಮಾಡ್ಬೇಕು, ಹೋಗ್ಬೇಕು. ಹ್ಮ್
ನೋಡೋಣ, ಅದಕ್ಕೆ ಹೋಗ ಹೋಗಾದ್ರೆ ಹೋಗ್ತೀವಿ.
ನಿಮ್ಮಲ್ಲಿ ಬೋಧನೆ ಮಾಡೋದು ಯಾರ್ ಜಾಸ್ತಿ?
ನಾ ಮೂರ್ ಜನದಲ್ಲ ಸೀರಿಯಲ್ ಅಲ್ಲ,
ನಮ್ಮೂರ್ ಜನದಲ್ಲ.
ಮೂರ್ ಜನದಲ್ಲೆಲ್ಲ ಒಬ್ರಿಗೊಬ್ರು ಸಮ.
ನಾ ಮೂರ್ ಜನ ನೀನಾದ ನೀನ ಬೋಧನೆ ಮಾಡೋದು ನಿನಾದೇನೆ.
ಏಯ್, ಏನು ಆ, ನಾನೇನ್ ಬೋಧನೆ ಮಾಡ್ತೀನಿ ಪಾಪ, ಏನಾದ್ರು ನನಗೇನಾದ್ರು ತಿಳಿದಿದ್ದೇನಾದ್ರು ಇದ್ರೆ ಇರ್ರಿ, ನನಗ್ ತಿಳಿದಿದ್ದೇನಾದ್ರು ನೀವು ಅವ್ರ ಬೈಕ್ ಬಿಡ್ರಿ.
ಮೊನ್ನೆ ಮೊನ್ನೆ ಕ್ಯಾರೆಕ್ಟರ್ ಮತ್ತೆ ರೋಲ್ ಬಗ್ಗೆ ಬಂದು.
ನೀ ನಾವು ನಾವು ಹೇಗೆ ಅಂದ್ರೆ ಎಕ್ಸಾಂಪಲ್ ಹೇಳ್ತೀನಿ. ನಾವು ಏ ಅಂದ್ರೆ ನಿನ್ನದು ಅದು ಇಲ್ಲ ನಂದೀಶ್, ಅದು ಎ ಅಲ್ಲ, ಅದು ಅದು ಬಿ ಅದು ಇಲ್ಲಪ್ಪ ಬಿನೇ ಅದು. ಹೌದಾ ಬಿನಾ? ಮೇ ಬಿ ನಾನೇ ರಾಂಗ್ ಅನ್ಕೊಂಡು ನಾನು ಓ ಬಿನೇ ಅನ್ಕೊಂಡು ನಾನು ಕಾಂಪ್ರಮೈಸ್ ಆಗ್ಬಿಡ್ತೇನೆ ಆ ಥರ. ಅಂದ್ರೆ
ನೀವು ಕಾಂಪ್ರಮೈಸ್ ಆಗೋದಲ್ಲ, ನಾನು ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳ್ಬೇಕು. ಓ, ಇವರು
ನಾನ್ ಕಾಂಪ್ರಮೈಸ್ ಆಗ್ತೀನಿ.
ಓಕೆ ಓಕೆ,
ರಾಂಗ್, ಇಲ್ಲೂ ರಾಂಗ್ ವರ್ಡ್ ಹೇಳ್ದಾಗ ಯೂಸ್ ಮಾಡ್ತೀರಾ ನೀವು ಅಲ್ವಾ? ಹಾ ನೋಡಿ, ಅದು ಬೋಧನೆ ಅಂತ ಹೇಳ ಹೇಳಬಾರ್ದು.
ನೋಡಿ ಗೊತ್ತಾಗ್ತಾ ಇದೆಯಾ ಯಾರು ಬೋಧನೆ ಕೊಡ್ತಾರೆ?
ಬೋಧನೆ ಅಂತಂದ್ರೆ ಅದು ಹೇರ್ದಂಗಾಗತ್ತೆ, ಇನ್ಫಾರ್ಮೇಶನ್ ಹೇರ್ದಂಗಾಗತ್ತೆ, ಅದು ಬೋಧನೆ ಅಲ್ಲ, ಅದೆಲ್ಲ ಎಕ್ಸ್ಚೇಂಜ್ ಆಫ್ ಇನ್ಫಾರ್ಮೇಶನ್ ಅಂತ ಅನ್ಬೇಕು.
ಹ್ಮ್
ಅಂದ್ರೆ ನನ್ನಲ್ಲಿರೋದನ್ನ ಆ
ಬೋಧನೆ ಅಂದ್ರೆ ಅಪ್ಪ ಮಾಡ್ಬೋದು, ಅಪ್ಪ ಅಪ್ಪ ಜಾಸ್ತಿ.
ಅಪ್ಪ
ಹಾ ಹೌದು, ಖಂಡಿತ. ಇಲ್ಲ, ಅವರು ಪಾಪ ಬೋಧನೆ
ಅವರು ಎಕ್ಸ್ಚೇಂಜ್ ಆಫ್ ಅವ್ರು ಏನ್ ಲರ್ನ್ ಮಾಡಿದಾರೋ ಅದನ್ನ he Pass it on ಅಷ್ಟೇ.
ಹ್ಮ್ ನಮಗೆ ಧಾರೆ ಧಾರೆ ಎರಿತಾರೆ, ಆ ಒಂದು ಜ್ಞಾನವೆಲ್ಲನೂ ಧಾರೆ ಎರಿತಾರೆ ನಮಗೆ.
ಹ್ಮ್ ಹೌದು.
ಅದು we are very happy for it.
Actually very lucky. ಹೌದು, ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಲೈಕ್ because ನಾವೆಲ್ಲ ಚಿಕ್ಕ ಮಾ ಚಿಕ್ಕ ಹುಡುಗರು, ಅವ್ರು ಕಂಪೇರ್ ಮಾಡಿದ್ರೆ ಅವ್ರು ಎಷ್ಟು ಕಲ್ತಿದ್ದಾರೆ, ಎಷ್ಟು ನೋಡಿದ್ದಾರೆ, ಅದನ್ನ he shares shares it with us. ಅದೇ ಸಖತ್ ನಮ್ಗೆ ಖುಷಿ. <laughs> ಯಾವ ಗ್ಯಾಪ್ ಸಿಕ್ಕಿದ್ರು ಹೋಗಿ ಪಕ್ಕದಲ್ಲಿ ಕುತ್ಕೊಂಡ್ಬಿಡ್ತೀವಿ, <laughs> ಏನಾದ್ರೂ ಒಂದು ಇನ್ಸಿಡೆಂಟ್ ತಗೊಂಡು ಸ್ಟಾರ್ಟ್ ಮಾಡ್ತಾರೆ ಅವರು. <laughs> ಅವ್ರು ಸ್ಟಾರ್ಟ್ ಮಾಡಿದ್ರೆ ಸ್ಟಾಪೇ ಇಲ್ಲ, ಹೋಗ್ತಾ ಇರುತ್ತೆ <laughs> ಕರಿಯೋವರೆಗೂ ಶಾರ್ಟ್ಗೆ.
ನಾವೇ ಸ್ಟಾಪ್ ಮಾಡ್ತೀವ, ನಾವೇ ಸ್ಟಾಪ್ ಅಂತ ಹೇಳಿ ಸ್ಟಾಪ್ ಮಾಡ್ಬಿಟ್ಟು ಮ್ಯಾಟ್ರನ್ನ
<laughs>
ಒಂದು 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 ನಾವು ಹಂಗ್ ಮಾಡ್ತೀವಿ, ಇಲ್ಲ ಡೈರೆಕ್ಟರ್ ಕೈಲಿ ಬೈಸ್ಕೊಂಡು ನಾವು ಹೋಗ್ತೀವಿ.
ಡೈವರ್ಟ್ ಮಾಡ್ಬಿಡ್ತೀವಿ.
ಅಷ್ಟೇ.
ಎಲ್ಲೇ ಸೀನ್ ಪೇಪರ್ ನೋಡ್ಕೋತಿಲ್ಲ ನೀವು, ಹಾ ಮಾತಾಡ್ತಾ ಕೂತಿದ್ದೀರಾ ಬನ್ನಿ ನಮ್ಮನ್ನ ಕರೀತಾರೆ.
ಅಣ್ಣ ನೀವೇ ಅಣ್ಣ ಹಾಳು ಮಾಡ್ತಾ ಇರೋದು ಅಂತ ಹೇಳಿ.
ಆ ನೀವೇಣ
ನೀವೇನ ಪ್ರಿನ್ಸಿಪಲ್?
ನೀವೇ ಪ್ರಿನ್ಸಿಪಲ್. ಅಯ್ಯೋ,
ಡೈರೆಕ್ಟರ್ ತುಂಬಾ ಟಾರ್ಚರ್ ಕೊಡ್ತಾರಾ ಹೇಗೆ?
ಅಯ್ಯೋ, ಟಾರ್ಚರ್ ಅಂತೇನಿಲ್ಲ, ಕೆಲ್ಸ ಸ್ಟ್ರಿಕ್ಟ್ ಇರ್ತಾರೆ, ಕೆಲ್ಸ ಆಗ್ಬೇಕಲ್ವಾ.
ಒಂದ್ ಸ್ವಲ್ಪ ಸ್ಟ್ರಿಕ್ಟು ಸ್ಟ್ರಿಕ್ಟು ನಮ್ಮ ಡೈರೆಕ್ಟ್ರು.
ಇವಾಗ ನಮ್ ಸೀರಿಯಲ್ ಚೆನ್ನಾಗಿ ಬರ್ತಿದೆ ಅಂದ್ರೆ ಒನ್ ಆಫ್ the reasons.
ಅದು ಅಲ್ಲದೆ ಅವ್ರಿಗೆ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ, ಅವ್ರಿಗೂ ಸ್ಟ್ರೆಸ್ ಇರುತ್ತೆ. ಹೌದು, ಏನಪ್ಪ ಹಿಂಗೆ ಹಾಕೊಂಡು ರುಬ್ತಾರೆ ಅಂತೆಲ್ಲ ಅನ್ಕೋತೀವಿ, ಬಟ್ ಪಾಪ ಅವ್ರಿಗೂ ಅಷ್ಟೇ ಒಂದು ವರ್ಕ್ ಲೋಡ್ ಇರುತ್ತೆ.
ಹೌದು.
ಇಷ್ಟೆಲ್ಲ ಡೇಟ್ ಮ್ಯಾನೇಜ್ ಮಾಡಬೇಕು, ಎಲ್ಲ ಕಲಾವಿದರದ್ದು ಲೊಕೇಶನ್ ಮ್ಯಾನೇಜ್ ಮಾಡಬೇಕು, ಅವತ್ತಿಂದು ಇಷ್ಟು ಸೀನ್ಸ್ ಅಂತ ಇರುತ್ತೆ, ಅದು ಅಷ್ಟನ್ನು ಅವರು ನಿಜವಾಗ್ಲೂ ಶೂಟ್ ಮಾಡಬೇಕು.
ಹ್ಮ್
ಅವರು ಪ್ರೊಡ್ಯೂಸರ್ಗೆ ಆನ್ಸರಬಲ್ ಆಗಿರ್ತಾರೆ, ಹಾಗೆ ಚಾನಲ್ಗೆ ಆನ್ಸರಬಲ್ ಆಗಿರ್ತಾರೆ. ಈ ಕ್ವಾಲಿಟಿ ಏನು ಕಂಟೆಂಟ್ ನಾವು ಕೊಡ್ತಾ ಇದ್ದೀವಿ ಅದೆಲ್ಲದಕ್ಕೂ ಅವ್ರು ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಸೊ ಅಷ್ಟ್ರ ಮಟ್ಟಿಗೆ ಸ್ಟ್ರಿಕ್ಟಾಗಿ ಇರಬೇಕು ಬ ಡೈರೆಕ್ಟ್ರು.
ಹ್ಮ್ ಅಂಡ್ ನಮ್ಗಾದ್ರೂ ಇಷ್ಟು ಗ್ಯಾಪ್ ಆದ್ರೂ ಸಿಗುತ್ತೆ, ಅವ್ರಿಗೆ ಅದು ಸಿಗಲ್ಲ.
ಅದನ್ನು
ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಹಿಲ್ ಬಿ ವರ್ಕಿಂಗ್.
ಅಲ್ಲ, ಅಷ್ಟು ಸ್ಟ್ರಿಕ್ಟ್ ಇಲ್ಲ ಅಂದ್ರೆ ಕೆಲಸ ಆಗಲ್ಲ, ನಾವಿನ್ನೂ ಪೋಲಿ ಆಗ್ಬಿಡ್ತೀವಿ.
ಆಗಲ್ಲ. ಹೌದು. <laughs> ಇವಾಗೆ ಕೇಳಲ್ಲ ಮಾತು ನಂಗಿದ್ರೆ.
ಹಾ, ನಾನಲ್ಲ, ನೀವು.
<laughs> ಹೌದಾ, ಸರಿ ಅಣ್ಣ.
ಅಣ್ಣ ತಮ್ಮಂದ್ರಿಗೆ ಸಖತ್ತಾಗಿ ಬೈತೀರಲ್ಲ, ಎಲ್ ಕಲ್ತಿದ್ದು?
ನಮ್ಮ ರೈಟರ್, ಆಸೆ ಧಾರಾವಾಹಿ ರೈಟರು ಶ್ರೀಕಾಂತ್ ಸರ್ ಅಂತ, ಅವರೇ ಪ್ರತಿಯೊಂದನ್ನು ಈ ಈ ಕ್ಯಾರೆಕ್ಟರ್ ಈ ಥರ ಈ ಥರ ಅಂತ ಅವರು ಡಿಸೈನ್ ಮಾಡಿ ಪ್ರತಿಯೊಂದು ಬರೆದಿರೋದು ಅವರೇ. ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇರೋದು ನಮ್ಮ ಡೈರೆಕ್ಟರು. ಸೊ ಈ ಪೆಂಗ್ಯ ಅನ್ನೋ ಅಣ್ಣನ ಪೆಂಗ್ಯ ಅಂತ ಕರೆಯೋದಾಗ್ಲಿ, ಪೌಡ್ರಮ್ಮ ಅಂತ ಕರೆಯೋದಾಗ್ಲಿ, ಮೈಕಮ್ಮ ಅಂತ ಕರೆಯೋದು, ಸೋನ್ ಪಾಪಡಿ ಅಂತ ಕರಿತೀನಿ, ಇವನು ಮಂಗ್ಯ ಅಂತ ಕರಿತೀನಿ.
ಹ್ಮ್
ಸೊ ಈ ಥರದ್ದು ಸೂರ್ಯನ ಪಾತ್ರದ ಮೂಲಕ ಬೇರೆ ಎಲ್ಲ ಕ್ಯಾರೆಕ್ಟರ್ದು ಒಂದು ಡೆಫಿನೇಷನ್ ನಿಧಾನಕ್ಕೆ ಕೊಡ್ತಾ ಬಂದಿದ್ದಾರೆ.
ಹ್ಮ್
ಸೊ ಈ ಎಲ್ಲ ಕ್ರಿಯೇಟಿವ್ ವರ್ಕ್ಗೆ ಮೇನ್ ಸೋಲ್ ರೆಸ್ಪಾನ್ಸಿಬಲ್ ಯಾರು ಅಂತಂದರೆ ನಮ್ಮ ಶ್ರೀಕಾಂತ್ ಸರ್. ಅವ್ರಿಗೆ ಎಲ್ಲ ಕ್ರೆಡಿಟ್ ಹೋಗಬೇಕು. Thank you Srikanth sir, ಈ ಥರ ಸೂರ್ಯನ ಕ್ಯಾರೆಕ್ಟರ್ನ ಹೈಲೈಟ್ ಮಾಡಿ ನೀವು ಬರೆದಿರೋದಕ್ಕೆ thank you.
ಸೂರ್ಯಂಗೆ ಈ ತರ ಬೈಯೋಕೆ ಏನು ಪದ ಇಲ್ವಾ?
ಸೂರ್ಯನ್ ನನಗೆ ಪೆಂಗ್ಯ ಮಂಗ್ಯ ಅದಕ್ಕೆ ಪ್ರಾಸ ಬರಬೇಕು.
ಹೌದು, ಸೂರ್ಯನ್ಗೆ ಏನು ಹೆಸರಿಲ್ಲ ಆ ಥರ ಕುಡ್ಕ
ಅಲ್ವಾ, ಹೌದಾ, ಗ್ಯಾ ಬರ್ಬೇಕು.
ಕುಡ್ಕ ಅಂದ್ರೆ ಅದು ಆ, ಏನು ಏನಾದ್ರೂ ಐಡಿಯಾ ಇದೆಯಾ ಆಶಿಕ್?
ಮಂಗ್ಯ ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಇಡ್ಬೋದು. ಕಿರಿಕ್ ಮಾಡ್ತಾ ಇರ್ತಾನೆ ಯಾವಾಗೂ, ಕುಡಿತಾ ಇರ್ತಾನೆ. ಯೋಚನೆ ಮಾಡಿಲ್ಲ, ಅನ್ಸ್ಕೊಂಡ್ ಅನ್ಸ್ಕೊಂಡ್ ಅಭ್ಯಾಸ ಆಗ್ಬಿಟ್ಟಿದೆ ಅಷ್ಟೇ.
ಹೌದು ಹೌದು ಹೌದು, ನಮಗೆ ಬಂದಿಲ್ಲ ಆ ಥರ. ನಾವು ನೈಸ್ ಅಲ್ಲ. ಇಲ್ಲ, ಒಂದ್ಸಲ ಬಂತು ಸೀನಲ್ಲಿ.
ಕೇಳ್ತಿದಾರೆ ನಿಮ್ಗೆ ಒಂಚೂರು ಕ್ರಿಯೇಟಿವಿಟಿನೇ ಇಲ್ವಾ?
ಅಲ್ಲ, ಏನೋ ಜ್ಞಾನ ಅಲ್ಲಿ ಬರ್ತಾ ಇಲ್ಲ.
ಹ್ಮ್ ಕ್ರಿಯೇಟಿವಿಟಿ ಇಲ್ಲ ಅಂತಲ್ಲ, ನನ್ಗೆ ಆತರ ಅಷ್ಟೊಂದು ಬೇರೆ ಇನ್ನೊಬ್ಬರ ಬಗ್ಗೆ ಅಷ್ಟೊಂದು ಕೀಳಾಗಿ ಮಾತಾಡೋ ಅಷ್ಟು ಅಭಿರುಚಿ ಇಲ್ಲ ನನಗೆ.
ಆ Surya Mandya Surya.
ಜಗಳಗಂಟ, ರೌಡಿ, ಕುಡ್ಕ, ಆ, ಬ- ಅಷ್ಟೇ ಆ ಥರ ಕರೀತಾರೆ ಅಷ್ಟೇ. ಅದು ಬಿಟ್ಟು ಪ್ರಾಸ ಥರ ಏನಿಲ್ಲ.
ಆಸೆನೇ ಬರಬೇಕು ಅಂತಿಲ್ಲ.
ಹೌದು.
ಹ್ಮ್ ಬಿಟ್ಟು ಬೈಗುಳ ಇದೆ.
ಇಲ್ಲಿ ನೋಡಿ, ನಾನು ಪೆಂಗೇನೆ ಆಗಿರ್ತೀನಿ, ಇವ್ರು ಮಂಗೇನೆ ಆಗಿರ್ಲಿ, ಸೂ ನೀನಾದು ನೀನು ಸಾರಿ Surya ಸೂರ್ಯನೇ ಆಗಿರ್ಲಿ, ಸೂರ್ಯಂಗೆ ಸೂರ್ಯನೇ ಸಾಟಿ.
ಆ, ಶ್ರೀಕಾಂತ್ ಸರ್, ನಿಮ್ ಪೊಸಿಷನ್ಗೆ ಸ್ವಲ್ಪ ಕುತ್ತು ಬರೋ ತರ ಇದೆ.
ನಾನ್ ರೈಟಿಂಗ್ ಮಾಡ್ತೀನಿ ಅಂತ.
ಸೂರ್ಯಂಗೆ ಬೈಯೋದು ಅಷ್ಟೊಂದು ಕಷ್ಟನಾ?
ಯಾಕಂದ್ರೆ ಜನರು ಆತರ ಪ್ರೀತಿ ಮಾಡ್ತಾರೆ, ಸೂರ್ಯನ ಅಷ್ಟು ಇಷ್ಟಪಡ್ತಾರೆ. Surya Meena ಅಂದ್ರೆ ಅಷ್ಟು ಪ್ರಾಣ. ನಿಮ್ ಎಲ್ಲಿ ಯಾವ ಕಮೆಂಟ್ ತೆಗೆದು ನೋಡಿದ್ರು Surya Meena Surya Meena ಅಂತಾರೆ. ನೆಕ್ಸ್ಟ್ ರವಿ ಶ್ರುತಿ, ರವಿ ಶ್ರುತಿ ಅಂದ್ರೆ ಪಾಸಿಟಿವ್ ಕ್ಯಾರೆಕ್ಟರ್ನ ಅಷ್ಟು ಲೈಕ್ ಮಾಡ್ತಾರೆ, ಯೂಶುವಲ್ ಕಾಮನ್ ಅದು. ಸೊ ಆಮೇಲೆ ಬೈಯೋದಿದೆಯಲ್ಲ, ನಿಮ್ಗೆ ಬೈಸ್ಕೊಳ್ಬೇಕು ಅಂದ್ರೆ ಆ, ಮನೋಜು ಸ್ವಲ್ಪ ಮನೋಜು ಫನ್ನಿ ಆಗಿರುತ್ತೆ, ಅದಕ್ಕಿಂತ ಬ- ರೋಹಿಣಿಗೆ, ಸಕ್ಕರೆ ಶಾಂತಿಗೆ ಇನ್ನು ಅದು ಎಕ್ಸ್ಟ್ರೀಮ್ ಲೆವೆಲ್ ಅದು, ಆ ಥರ ಬೈತಾರೆ ಪಾಪ ಜನ.
ಅದು ಬರೀ ಸತ್ಯಗೆ.
ತುಂಬ ಅಷ್ಟೊಂದು ಸೀರಿಯಸ್ ಆಗಿ ಪರ್ಸ್ನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಆಸೆ ಸೀರಿಯಲ್ನ.
ಹ್ಮ್.
ತುಂಬಾ ಖುಷಿ ಆಗುತ್ತೆ ಬೈಸ್ಕೊಳಕ್ಕೂ ಆಗಾಗ. ಬೈರಿ, ಏನ್ ಬೇಜಾರಿಲ್ಲ, ಸ್ವಲ್ಪ ಹೆಲ್ದಿಯಾಗಿ ಬೈರಿ ಸಾಕು.
ಶೂಟಿಂಗ್ ಗ್ಯಾಪ್ನಲ್ಲಿ ಫ್ರೀ ಟೈಮ್ ಸಿಕ್ಕಾಗ ಏನ್ ಮಾಡ್ತೀರಾ?
ಎಲ್ಲ ಫಸ್ಟ್ ಫಸ್ಟು ಅದೇ ಹೇಳಿದಾಗೆ ಮೊದಲು ಪಾರ್ಟಿ ಎಲ್ಲ ಜಾಸ್ತಿ ಆಗ್ತಾ ಇತ್ತು. ಈ ನಡುವೆ ಬರ್ತಾ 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 ನಾನು ಡಯಟ್ ಶುರು ಮಾಡಿದೆ. ನನ್ನನ್ನು ನೋಡಿ ಪಾಪ ಇವ್ರು ಕಾಪಿ ಮಾಡಿದ್ರು. ಆ ಇವ್ರು ಕಾಪಿ ಮಾಡಿ ಇವಾಗ ಬಾಡಿ ಮಾಡಿಬಿಟ್ಟಿದ್ದಾರೆ. ನಾನು ಯಾವಾಗಲೂ ಡಯಟ್ ಬಿಟ್ಬಿಟ್ಟೆ. ಅದು
ಬಾಡಿ ಮಾಡ್ಬಿಟ್ಟಿದ್ದೀನಿ, ಬಾಡಿ ಮಾಡ್ಬಿಟ್ಟು ಏನ್ ಬಾಡಿ ಮಾಡಿ.
ಬಾಡಿನೂ ಮಾಡ್ಬಿಟ್ಟು. ಸೊ ಇವರು ತುಂಬಾ ನಿಷ್ಠಾವಂತರಾಗಿ ಡಯಟು, ಜಿಮ್ಮು ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಸೊ ಆ ಥರದ್ದೆಲ್ಲ ಅದನ್ನ ಡಿಸ್ಕಸ್ ಮಾಡ್ತಾ ಇರ್ತೀವಿ, ಬಾಡಿ ಮಾಡೋದು, ಎಕ್ಸಸೈಸ್ ಬಗ್ಗೆ. ಆಮ್,
ಆಕ್ಚುಲಿ ಒಂದು ಒಂದ್ ಟ್ರ್ಯಾಕ್ ಬಂತು ಎಲ್ಲಾರ್ದುನು. ಯಾನ್ ಹೆಂಗಂದ್ರೆ ಹಂಗ್ ತಿಂತಾ ಇದ್ವಿ, ಏನ್ ಸಿಕ್ತೋ ಅದ್ ತಿಂತಾ ಇದ್ವಿ.
ನಿಜ ನಿಜ.
ಇವಾಗ ಈ ಒಂದ್ ಒಂದ್ ಒಬ್ರು ಸ್ಟಾರ್ಟ್ ಮಾಡಿದ್ರು, ಅದನ್ನ ಹಂಗಂಗೆ ಹಂಗಂಗೆ ಎಲ್ಲಾರು ಸ್ಟಾರ್ಟ್ ಮಾಡಿ ಇವಾಗ ನೋಡ್ಬೇಕು, ಎಲ್ಲಾರು ಒಂದೊಂದ್ ಬಾಕ್ಸ್ ತಂದಿರ್ತಾರೆ, ಏನೋ ಒಂದ್ ತಂದಿರ್ತಾರೆ, ಪ್ರೋಟೀನ್ ಇರೋ ಫುಡ್ ಚೆನ್ನಾಗಿದೆ. Actually it is going in a positive way.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.